Hi friends, welcome to my channel Tanipriya creations.
ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗಳಿಗೆ ಬ್ಯಾಕ್ ನೆಕ್ಕನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಥರ ಲೇಸನ್ನು ಹಚ್ಚಿದೆ ಆಲ್ರೆಡಿ ಇದಕ್ಕೆ. ಹಾಗೆ ಇದಕ್ಕೆ ಈ ಥರ ಇಲ್ಲಿ ಪೈಪಿಂಗ್ ಬಂದಿರುತ್ತಲ್ಲ, ಇಲ್ಲಿ ನಾನು ವರ್ಕನ್ನು ಮಾಡಿ ತೋರಿಸ್ತೀನಿ.
ಕೇವಲ ಹತ್ತು ರೂಪಾಯಿನ ಖರ್ಚು ಮಾಡಿಕೊಂಡು ನಾವು ಒಂದು ಬ್ಲೌಸ್ಗೆ ನಾವು ಬ್ಯಾಕ್
ಬ್ಯಾಕ್ ನೆಕ್ ನಾವೇ ನಮ್ಮ ಕೈಯಾರ ವರ್ಕನ್ನು ಮಾಡ್ಕೋಬೋದು. ಅದು ಕೂಡ ಅರ್ಧ ಗಂಟೆಯಲ್ಲೇ ಕಂಪ್ಲೀಟ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ ಒನ್ ಅವರ್ ಆದರೂ ಆಗುತ್ತೆ ಅಷ್ಟೇ, ಇದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ನಾವು ಬ್ಲೌಸ್ಗಳಿಗೆ ವರ್ಕ್ ಹಾಕೋದಕ್ಕಿಂತ ನಾವೇ ನಮ್ಮ ಕೈಯಾರೆ ಒಂದು ಅರ್ಧ ಗಂಟೆಯಲ್ಲಿ ಕೇವಲ ಹತ್ತು ರೂಪಾಯಿ ಖರ್ಚು ಮಾಡಿ ನೀವು ವರ್ಕನ್ನು ಮಾಡ್ಬೋದು. ಇದಕ್ಕೆ ನಾನು crochet ನೀಡಲ್ ಬಂದು ten zero point seven five M M ಈ ನೀಡಲ್ನ ನಾನು ಯೂಸ್ ಮಾಡ್ಕೋತಿದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ಹಾಗೆ ನೋಡಿ, ಈ ಥರ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಆರೆಳೆ ಇದೆ ಇದು. ಆರೆಳೆ ಸಿಲ್ಕ್ ಥ್ರೆಡನ್ನು ರೆಡಿ ಮಾಡಿ ಈ ಥರ ಒಂದು ರಟ್ಟಕ್ಕೆ ಸುತ್ತಿಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಬ್ಲೌಸ್ ಮೇಲೆ ಗ್ರೀನ್ ಕಲರ್ ಮಾರ್ಕ್ ಬಂದಿದೆಯಲ್ಲ, ಸೀರೆ ಬಂದು ಇದರದ್ದು ಗ್ರೀನ್ ಕಲರ್ ಇದೆ. ಅದಕ್ಕೋಸ್ಕರ ನಾನು ಅಪೋಸಿಟ್ ಆಗಿ ಇರಲಿ ಅಂತ ಗ್ರೀನ್ ಕಲರ್ ಥ್ರೆಡ್ಡಿಂದ ನಾನು ವರ್ಕನ್ನು ಮಾಡ್ಕೋತಿದ್ದೀನಿ. ಸಿಲ್ಕ್ ಥ್ರೆಡ್ ನೋಡಿ, ಒಂದು ಸಿಲ್ಕ್ ಥ್ರೆಡ್ಗೆ ಟ್ವೆಂಟಿ ರುಪೀಸು. ಇದಕ್ಕೆ ಒಂದು ಅರ್ಧ ಕೂಡ ಖರ್ಚಾಗೋದಿಲ್ಲ. ಕೇವಲ ಒಂದು ಹತ್ತು ರೂಪಾಯಿ ಅಂತಲೇ ಇಟ್ಕೊಳ್ಳಿ, ಅದಕ್ಕಿಂತ ಕಡಿಮೆನೇ ಹೋಗುತ್ತೆ. ಹತ್ತು ರೂಪಾಯಿ ಖರ್ಚು ಮಾಡಿಕೊಂಡು ನಿಮ್ಮ ಕೈಯಾರೆ ನೀವೇ ವರ್ಕನ್ನು ಮಾಡ್ಕೊಳ್ಳಿ. ಹೊರಗಡೆ ಹೋದರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ ಬ್ಲೌಸ್ಗಳಿಗೆ ವರ್ಕನ್ನು ಮಾಡಲಿಕ್ಕೆ. ಓಕೆ ನೋಡಿ, ಈ ಥರ ಆರೆಳೆ ದಾರನ ಈ ಥರ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀಡಲ್ನ ಚುಚ್ಚಿ ಈ ದಾರನ ಮೇಲ್ ತಂದು ಒಂದು ಲಾಕನ್ನು ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ ಹಾಕ್ತೀನಿ. ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿ ಇಟ್ಕೋಬೇಕು. ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಈ ಥರ ನೀಡಲ್ನ ಚುಚ್ಕೋಬೇಕು. ನೀಡಲ್ನ ಚುಚ್ಚಿ ದಾರನ ಮೇಲ್ ತಂದು ಲಾಕನ್ನು ಮಾಡಬೇಕು. ಪೈಪಿಂಗ್ ಮಾಡಿರ್ತೀವಲ್ಲ, ಅಲ್ಲಿ ಹೊಲಿಗೆ ಬಂದಿರುತ್ತೆ ನೋಡಿ, ಅದ್ರ ಒಳಗಡೆಯಿಂದ ನೀಡಲ್ನ ಚುಚ್ಕೊಂಡ್ರೆ ಸಲೀಸಾಗಿ ಹೋಗುತ್ತೆ ನೀಡಲ್. ಇಲ್ಲಾಂದರೆ ಚುಚ್ಚೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬ್ಲೌಸ್ಗಳಿಗೆ. ಈಗ ಆರು ಚೈನ್ಗಳನ್ನು ಹಾಕ್ತಿದ್ದೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಈಗ ಆರು ಚೈನ್ಗಳನ್ನು ಹಾಕಿ ಸ್ವಲ್ಪ ಒಳಗಡೆಗೆ ಲಾಕ್ ಮಾಡ್ಕೋತೀನಿ. ಒಂದು ಫೈವ್ ಚೈನ್ ಅಥವಾ ಫೋರ್ ಚೈನ್ ಗ್ಯಾಪ್ಗೆ ಲಾಕನ್ನು ಮಾಡ್ಕೋತೀನಿ. ಈ ಥರ ಸ್ವಲ್ಪ ಒಳಗಡೆಗೆ ಬರಬೇಕು. ಸ್ಟಾರ್ಟಿಂಗಲ್ಲಿ ತ್ರೀ ಚೈನು, ಅದಾದಮೇಲೆ six chain, three chain, six chain. ಈಗ ಮತ್ತೆ ತ್ರೀ ಚೈನ್ ಹಾಕೋತೀನಿ. ತ್ರೀ ಚೈನ್ ಹಾಕಿ ಅದನ್ನು ಕೂಡ ನಾನಿವಾಗ ಸ್ಟ್ರೇಟಾಗಿಟ್ಟು ಲಾಕನ್ನು ಮಾಡ್ತೀನಿ. ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ತ್ರೀ ಚೈನನ್ನು ಹಾಕ್ತೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ ತ್ರೀ ಚೈನು ಒಂದು ಸಲ ಬರುತ್ತೆ ಸ್ಟಾರ್ಟಿಂಗಾಗಿ ಎಂಡಲ್ಲಿ. ಮಿಡಲ್ನಲ್ಲಿ ಟೂ ಟೈಮ್ಸ್ ಹಾಕಬೇಕು, ಯಾಕಂದರೆ ಎರಡು ಆರ್ಚ್ಗೂ ಬೇಕಲ್ಲ. ಆಗ ಅದಕ್ಕೋಸ್ಕರ ನಾನು ಸಿಕ್ಸ್ ಚೈನ್ ಅಕ್ಕಪಕ್ಕ ತ್ರೀ ಚೈನ್ ಬರೋ ಥರ ಮಾಡ್ಕೋತಿದ್ದೀನಿ. ಈಗ ಮತ್ತೊಂದು ಸಲ ತ್ರೀ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ನಾನಿವಾಗ ಸಿಕ್ಸ್ ಚೈನ್ಸ್ ಹಾಕ್ತೀನಿ. ತ್ರೀ ಚೈನ್ನ ಟೂ ಟೈಮ್ಸ್ ಹಾಕಿದ ಮೇಲೆ ಆರು ಚೈನ್ಗಳನ್ನು ಹಾಕ್ತಿದ್ದೀನಿ.
ಆರು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿ ಬೇಡ, ಸ್ವಲ್ಪ ಒಳಗಡೆಗೆ ಫಸ್ಟ್ ಒನ್ ಮಾಡ್ಕೊಂಡನಲ್ಲ ಅದೇ ಥರ ಈ ಥರ ಒಳಗಡೆಗೆ ಲಾಕನ್ನು ಮಾಡ್ಕೋತೀನಿ. ಈ ಥರ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ತ್ರೀ ಚೈನ್ ಹಾಕಬೇಕು. ಸಿಕ್ಸ್ ಚೈನ್ ಆದಮೇಲೆ ಮತ್ತೆ ತ್ರೀ ಚೈನ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಳ್ಳಿ. ಈ ಥರ ಲೇಸ್ ಹಚ್ಬೇಕಂತೇನಿಲ್ಲ ಫ್ರೆಂಡ್ಸ್, ನೀವು ನಾರ್ಮಲ್ಲಾಗಿ ಅಂದರೆ ಓನ್ಲಿ ಪೈಪಿಂಗ್ ಇರುತ್ತಲ್ಲ ಆ ಥರ ಬ್ಲೌಸ್ಗಳಿಗೂ ಕೂಡ ನೀವು ಮಾಡ್ಕೋಬೋದು. ಇದು ಆಲ್ರೆಡಿ ಲೇಸ್ ಹಚ್ಚಿದ್ದು ಇತ್ತು, ಹಾಗೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರಲಿ ಅಂತ ಈ ಥರ ವರ್ಕನ್ನು ಮಾಡ್ತಿದ್ದೀನಿ. ನೋಡಿ, ಇಲ್ಲೂ ಕೂಡ ತ್ರೀ ಚೈನ್ನ ಟೂ ಟೈಮ್ಸ್ ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ಸಿಕ್ಸ್ ಚೈನ್ ಹಾಕ್ಕೋಬೇಕು. ಇದೇ ಥರ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನೋಡಿ ಎಂಡ್ವರೆಗೂ. ಲಾಸ್ಟಲ್ಲಿ ಕೂಡ ಸಿಕ್ಸ್ ಚೈನ್ ಆದಮೇಲೆ ತ್ರೀ ಚೈನ್ ಹಾಕಿದ್ದೀನಿ. ಒಂದು ಸಲ ಮಾತ್ರ ಹಾಕಿದ್ದೀನಿ ಲಾಸ್ಟಲ್ಲಿ, ಹಾಗೆ ಫಸ್ಟಲ್ಲಿ. ಮಿಡಲ್ನಲ್ಲಿ ತ್ರೀ ಚೈನ್ ಟೂ ಟೈಮ್ಸ್ ಬರಬೇಕು. ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡ್ಮೇಲೆ ಒನ್ ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ, ಒನ್ ಚೈನ್ ಸಾಕು ಲಾಸ್ಟಲ್ಲಿ. ನೋಡಿ, ಈ ಥರ ಸಿಕ್ಸ್ ಚೈನು ಅದರ ಅಕ್ಕಪಕ್ಕ ತ್ರೀ ಚೈನ್ ಬರಬೇಕು. ಇದೇ ಥರ ನಾನು ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಮತ್ತೆ ಸೆಕೆಂಡ್ ಸ್ಟೆಪ್ಪನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಆರು ಎಳೆ ದಾರನ ಈ ಥರ ಗಂಟಕ್ಕೆ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ ಮಾಡ್ಕೊಂಡಿದ್ನಲ್ಲ, ಅದೇ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತಿದ್ದೀನಿ. ಈ ಥರ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಇನ್ನೊಂದು ಸಲ ಕೂಡ ನೀವು ಲಾಕನ್ನು ಮಾಡ್ಕೋಬೋದು, ಟೂ ಟೈಮ್ಸ್ ಲಾಕು. ಇಲ್ಲಿಂದ ಇವಾಗ ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಳ್ಳಿ. ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ತಂದು ಸೂಜಿ ಮೇಲೆ ಮೂರು ದಾರ ಇದೆ, ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ crochet ಕಂಬ ಆಯಿತು. ಅದಾದಮೇಲೆ ಟೂ ಚೈನ್ ಹಾಕ್ಕೋತೀನಿ. ಈ ಕಂಬದ ಪಕ್ಕ ಗ್ಯಾಪ್ ಕಾಣಿಸ್ತಿದೆ ನೋಡಿ, ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕನ್ನು ಮಾಡ್ತೀನಿ. ಇವಾಗ ಇಲ್ಲಿ ಒಂದು ಪಿಕಾಟ್ ಆಯಿತು. ಮತ್ತೆ ಸೇಮ್ ಡಬಲ್ crochet ಕಂಬ, ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ಡಬಲ್ crochet ಕಂಬನ ಮಾಡ್ಕೋತೀನಿ. ಅದಾದಮೇಲೆ ಟೂ ಚೈನ್, ಒಂದು ಡಬಲ್ crochet ಕಂಬ ಆದಮೇಲೆ ಟೂ ಚೈನ್ ಹಾಕಬೇಕು. ಈಗ ಈ ಎರಡು ಕಂಬಗಳ ಮಧ್ಯೆ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕನ್ನು ಮಾಡ್ತೀನಿ. ಒಂದು ಡಬಲ್ crochet ಕಂಬ, ಮತ್ತು ಇನ್ನೊಂದು ಪಿಕಾಟ್ ಆಯಿತು. ಮತ್ತೆ ಸೇಮ್ ಮತ್ತೊಂದು ಡಬಲ್ crochet ಕಂಬ. ಸಿಕ್ಸ್ ಚೈನ್ ಗ್ಯಾಪು ಫಿಲ್ ಆಗೋವರೆಗೂ ಎಷ್ಟು ಬರುತ್ತೋ ಅಷ್ಟು ನಾವು ಡಬಲ್ crochet ಕಂಬ ಮತ್ತು ಪಿಕಾಟ್ಗಳನ್ನು ಮಾಡ್ತಾ ಹೋಗಬೇಕು. ನೋಡಿ, ಮೂರು ಡಬಲ್ crochet ಕಂಬ ಮತ್ತು ಪಿಕಾಟ್ಗಳು ಕಂಪ್ಲೀಟ್ ಆಯಿತು. ನಾಲ್ಕನೇ ಡಬಲ್ crochet ಕಂಬ, ಅದಾದಮೇಲೆ ಟೂ ಚೈನ್ಸ್, ಎರಡು ಕಂಬಗಳ ಮಧ್ಯದಲ್ಲಿ ಗ್ಯಾಪ್ ಬಂದಿರುತ್ತೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕನ್ನು ಮಾಡಬೇಕು. ಮತ್ತೊಂದು ಪಿಕಾಟ್ ಆಗುತ್ತೆ. ಆ ಸಿಕ್ಸ್ ಚೈನ್ ಗ್ಯಾಪ್ ಇದೆಯಲ್ಲ, ಅದು ಫಿಲ್ ಆಗೋವರೆಗೂ ಡಬಲ್ crochet ಕಂಬ ಮತ್ತು ಪಿಕಾಟ್ಗಳನ್ನು ಮಾಡ್ಕೋಬೇಕು. ಹಾಗೆ ಕಂಬಗಳು ಅಂದರೆ ಡಬಲ್ crochet ಕಂಬಗಳು ಒಂದೇ ಸಮವಾಗಿ ಬರಬೇಕು, ಅವಾಗ ಮಾತ್ರ ನೀಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸೋದಿಲ್ಲ design.
ನೀವು ಈಗ ಫಸ್ಟ್ ಒನ್ ಎಷ್ಟು ಕಂಬ ಮಾಡ್ಕೋತೀರೋ ಅದು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಕೂಡ ನೀವು ಸೇಮ್ ಕೌಂಟಿಂಗಲ್ಲಿ ಕಂಬಗಳನ್ನು ನೀವು ಮಾಡ್ಕೋಬೇಕು. ಈಗ ಇಲ್ಲಿ ಎಂಟು ಮಾಡ್ಕೋತಿದ್ದೀನಿ ನಾನು ಈ ಗ್ಯಾಪಲ್ಲಿ. ಓಕೆ, ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನಾನು ಎಂಟು ಡಬಲ್ crochet ಕಂಬ ಮತ್ತು ಪಿಕಾಟ್ಗಳನ್ನು ಮಾಡ್ತಿದ್ದೀನಲ್ಲ, ನಾನೀಗ ಈ ಬ್ಲೌಸ್ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಎಂಟು ಕಂಬನೇ ನಾನು ಮಾಡ್ಕೊಳ್ಳೋದು. ನೀವು ಸ್ಟಾರ್ಟಿಂಗಲ್ಲಿ ಏಳು ಮಾಡ್ಕೊಂಡಿದ್ರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಏಳು ಕಂಬನೇ ಮಾಡ್ಕೋಬೇಕು. ಅವಾಗ ಮಾತ್ರ ಆ ಡಿಸೈನ್ಗೆ ಒಂದು ಫಿನಿಶಿಂಗ್ ಅಂತ ಬರೋದು. ನೀವು ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಇಲ್ಲಿ ನೋಡಿ ಏಳು ಕಂಬ ಆಗಿದೆ, ಇನ್ನೊಂದು ಮಾಡ್ಕೋತೀನಿ ನಾನು. ಟೋಟಲ್ ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಎಂಟು ಡಬಲ್ crochet ಕಂಬ ಮತ್ತು ಪಿಕಾಟ್. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ design. ಕಡಿಮೆ ಖರ್ಚಲ್ಲಿ ನಾವು ಗ್ರ್ಯಾಂಡಾಗಿ ಬ್ಲೌಸ್ಗಳಿಗೆ ವರ್ಕನ್ನು ಮಾಡ್ಕೋಬೋದು, ಹಾಗೆ ನಮಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಇದನ್ನು ನೋಡಿ ಇಲ್ಲಿ ನಾವು ತ್ರೀ ಚೈನ್ ಹಾಕಿ ಲಾಕನ್ನು ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ನಾನು ಲಾಕನ್ನು ಮಾಡ್ಕೋತೀನಿ. ತುಂಬ ನೀಟಾಗಿ ಕಾಣಿಸುತ್ತೆ. ಪೂರ್ತಿಯಾಗಿ ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ತುಂಬಾ ಚೆನ್ನಾಗಿ ಬರುತ್ತೆ. ತ್ರೀ ಚೈನ್ ಲಾಕ್ ಮೇಲೆ ಲಾಕನ್ನು ಮಾಡ್ತೀನಿ. ನೋಡಿ ಎಲ್ಲ ಕಂಬಗಳು ಒಂದೇ ಸಮವಾಗಿ ಬಂದಿದೆ. ಇಲ್ಲಿ ವಿಡಿಯೋಕ್ಕಿಂತ ಎದುರುಗಡೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ತಿಳಿಸಿ. ಇವಾಗ ನೋಡಿ ನೆಕ್ಸ್ಟ್ ತ್ರೀ ಚೈನ್ ಇದೆಯಲ್ಲ, ಅದ್ರ ಒಳಗಡೆ ಒಂದು ನಾನು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಇದು ಬೇಕಿದ್ದರೆ ಮಾಡ್ಕೋಬೋದು, ಬೇಡ ಅಂದರೆ ನೀವು ಡೈರೆಕ್ಟಾಗಿ ಅಲ್ಲಿಂದಾನೇ ನೆಕ್ಸ್ಟ್ ಸಿಕ್ಸ್ ಚೈನ್ ಗ್ಯಾಪ್ಗೆ ಈ ಥರ ಡಬಲ್ crochet ಕಂಬ ಕೂಡ ಮಾಡ್ಕೋಬೋದು. ನಾನು ಒಂದು ಸಿಂಗಲ್ crochet ಆದಮೇಲೆ ನೆಕ್ಸ್ಟ್ ಸಿಕ್ಸ್ ಚೈನ್ ಗ್ಯಾಪ್ಗೆ ಒಂದು ಡಬಲ್ crochet ಕಂಬನ ಮಾಡಿಕೊಂಡೆ. ಅದಾದಮೇಲೆ ಟೂ ಚೈನ್ ಹಾಕ್ಕೋತೀನಿ. ಈ ಕಂ ಕಂಬದ ಪಕ್ಕ ಈ ಥರ ಗ್ಯಾಪ್ ಇರುತ್ತೆ ನೋಡಿ, ಅಲ್ಲಿ ಲಾಕನ್ನು ಮಾಡಿಕೊಂಡಾಗ ಪಿಕಾಟ್ ಆಗುತ್ತೆ ಒಂದು. ಮತ್ತೆ ಸೇಮ್ ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಳ್ಳಿ. ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಅದಾದಮೇಲೆ ಟೂ ಚೈನ್. ಎರಡೂ ಕಂಬಗಳ ಮಧ್ಯದಲ್ಲಿ ಗ್ಯಾಪ್ ಕಾಣಿಸ್ತಾ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕನ್ನು ಮಾಡಿಕೊಂಡಾಗ ಪಿಕಾಟ್ ಆಗುತ್ತೆ. ನೋಡಿ ಫಸ್ಟ್ ಒನ್ ನಾನು ಎಂಟು ಕಂಬ ಮಾಡ್ಕೊಂಡಿದ್ದೀನಲ್ಲ, ಇಲ್ಲೂ ಕೂಡ ಎಂಟು ಡಬಲ್ crochet ಕಂಬಗಳನ್ನು ಮಾಡಿಕೊಂಡೆ. ಎರಡು ಆರ್ಚ್ಗಳು ಒಂದೇ ಸಮವಾಗಿ ಕಾಣಿಸ್ತಾ ಇದೆ ನೋಡಿ. ಇದನ್ನು ಇವಾಗ ನಾನು ನೆಕ್ಸ್ಟ್ ಈ ತ್ರೀ ಚೈನ್ ಇದೆ ಅಲ್ಲ, ಆ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ, ಅಥವಾ ಸಿಂಗಲ್ crochet ಎರಡು ಒಂದೇ. ಇವಾಗ ನೋಡಿ ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ತ್ರೀ ಚೈನ್ ಇದೆಯಲ್ಲ, ಅದ್ರ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಇದು ಬೇಕು ಅಂದರೆ ಮಾಡ್ಕೊಳ್ಳಿ, ಬೇಡ ಅಂದರೆ ಡೈರೆಕ್ಟಾಗಿ ನೀವು ಆರ್ಚನ್ನು ಸ್ಟಾರ್ಟ್ ಮಾಡ್ಕೋಬೋದು. ಇಲ್ಲಿಂದ ಇವಾಗ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ನೆಕ್ಸ್ಟ್ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ಡಬಲ್ crochet ಕಂಬನ ಮಾಡ್ತೀನಿ. ಡಬಲ್ crochet ಕಂಬ ಆದಮೇಲೆ ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ್ ಹಾಕಿ ಕಂಬದ ಪಕ್ಕ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋತೀನಿ. ಮತ್ತು ಸೇಮ್ ಮತ್ತೊಂದು ಡಬಲ್ crochet ಕಂಬ. ಇದೇ ಥರ ಆ blouse back neck ನಾವು ಎಷ್ಟು ಚೈನ್ಗಳನ್ನು ಹಾಕಿದ್ದೀವಲ್ಲ ಬೇಸ್ ಲೈನು, ಅದು ಕಂಪ್ಲೀಟ್ ಆಗೋವರೆಗೂ ಇದೇ ಥರ ನಾವು ಮಾಡ್ತಾ ಹೋಗಬೇಕು ಪೂರ್ತಿ ಬ್ಲೌಸು.
ನೋಡಿ, ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ ಪೂರ್ತಿಯಾಗಿ. ನೋಡಿ, ಮೂರು ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ. ಇದನ್ನು ನಾನು ನೆಕ್ಸ್ಟ್ ಈ ತ್ರೀ ಚೈನ್ ಲಾಕ್ ಮೇಲೆ ಲಾಕನ್ನು ಮಾಡ್ತೀನಿ. ಇವಾಗ ನಾನು ಪೂರ್ತಿ ಬ್ಲೌಸ್ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಕಂಪ್ಲೀಟ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ design ಕೂಡ. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ಮೂರು ಆರ್ಚ್ಗಳು ನೋಡಿ ಒಂದೇ ಸಮವಾಗಿ ಬಂದಿದೆ. ಇದೇ ಥರ ಎಂಡ್ವರೆಗೂ ಮಾಡ್ಕೋತೀನಿ ನಾನು. ನೋಡಿ, ಲಾಸ್ಟಲ್ಲಿ ಕೂಡ ತ್ರೀ ಚೈನ್ ಇದೆಯಲ್ಲ, ಅಲ್ಲಿ ಲಾಕನ್ನು ಮಾಡ್ಕೊಂಡಿದ್ದೀನಿ ಆರ್ಚು. ಇಲ್ಲಿಂದ ಇವಾಗ ಒನ್ ಚೈನ್ ಹಾಕ್ಕೋಬೇಕು. ನೋಡಿ, ಈ ಥರ ಒನ್ ಚೈನ್ ಹಾಕಿ ಒನ್ ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು ಥ್ರೆಡ್. ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಟೈಟಾಗಿ ಮೇಲೆ ಎಳ್ಕೊಳ್ಳಿ. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ನಾವಿವಾಗ ಗಮ್ ಹಚ್ಚಿ ಬ್ಯಾಕ್ ಸೈಡಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಸ್ವಲ್ಪ ಕಟ್ ಮಾಡ್ಕೊಂಡು ಬಿಡೋಣ. ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ತೀನಿ. ಈಗ ಗಮ್ ಹಚ್ಚಿ ಆರ್ಚ್ ಹಿಂದ್ಗಡೆ ಮಾಡ್ಕೋತೀನಿ. ಬ್ಯಾಕ್ ಸೈಡಲ್ಲಿ ನಾನು ಗಮ್ ಹಚ್ಚಿ ಅಟ್ಯಾಚ್ ಮಾಡ್ತೀನಿ. ಈ ಥರ ಸ್ವಲ್ಪ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೊಂಡ್ಬಿಡಿ, ಅದು ಬಿಚ್ಕೊಳ್ಳೋದಿಲ್ಲ, ನೀಟಾಗಿ ಕೂಡುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ design ಕೂಡ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಫ್ರಂಟಲ್ಲಿ ಕೂಡ ನಾವು ಗಂಟಾಕಿ ರೆಡಿ ಮಾಡ್ಕೊಂಡಿದ್ವಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡೋವಾಗ, ಅಲ್ಲಿ ಕೂಡ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ತೀನಿ. ಆ ಗಂಟುಗಳಿದೆಯಲ್ಲ, ಅದಕ್ಕೂ ಕೂಡ ಗಮ್ ಹಚ್ಚಿ ಈ ಥರ ಅಟ್ಯಾಚ್ ಮಾಡಿಬಿಡ್ತೀನಿ ಬ್ಯಾಕ್ ಸೈಡಿಂದ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕಾಣಿಸ್ತಾ ಇದೆ. ಎಲ್ಲ ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ. ತುಂಬಾ ನೀಟ್ ಫಿನಿಶಿಂಗ್ ಬಂದಿತ್ತು. ಹಾಗೆ ಬ್ಲೌಸ್ಗೆ ಕೂಡ ಗ್ರ್ಯಾಂಡ್ ಲುಕ್ ಬಂದಿತ್ತು. ಇದೇ ಥರ ನಾನು ಸ್ಲೀವ್ಸ್ಗೂ ಕೂಡ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೇಮ್ ಇದೇ ಥರ ಈಗ ಬ್ಯಾಕ್ ನೆಕ್ಗೆ ಮಾಡ್ಕೊಂಡಿವಲ್ಲ, ಅದೇ ಥರ ನಾನು ಸ್ಲೀವ್ಸ್ಗೂ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಈ ಥರ ಸ್ಲೀವ್ಸ್ಗಳಿಗೆ ಕೂಡ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಸ್ಲೀವ್ಸ್ ಕೂಡ. ಈ ಥರ ಕಾಣಿಸ್ತಾ ಇತ್ತು. ಸೇಮ್ design ಬ್ಯಾಕ್ ನೆಕ್ಕಿಗೆ ಯಾವ ಥರ design ಮಾಡ್ಕೊಂಡಿದ್ದೀನೋ ಸ್ಲೀವ್ಸ್ಗೂ ಕೂಡ ಅದೇ ಡಿಸೈನನ್ನು ನಾನು ಮಾಡಿದ್ದೀನಿ. ಈ ಡಿಸೈನನ್ನು ನೀವು ಈ ಥರ ಸ್ಲೀವ್ಸ್ ಮತ್ತು ಬ್ಯಾಕ್ ನೆಕ್ ಎರಡೂ ಕಡೆ ನೀವು ಕಸ್ಟಮರ್ಗಳಿಗೆ ಮಾಡಿಕೊಟ್ರೆ ಒಂದು ಫೋರ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಕೂಡ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಯಾಕಂದರೆ ಜಾಸ್ತಿ ಖರ್ಚಿಲ್ಲದೆ ನೀವು ಈ ಥರ ಡಿಸೈನ್ಸ್ಗಳನ್ನು ಮಾಡ್ಬೋದು. ಒಂದು ಫೋರ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಬ್ಲೌಸ್ಗಳಿಗೂ ಕೂಡ ಟ್ರೈ ಮಾಡಿ.
ಓಕೆ ಫ್ರೆಂಡ್ಸ್, ನೋಡಿ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿತ್ತು. ವಿಡಿಯೋಕ್ಕಿಂತ ಎದುರುಗಡೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೇಮ್ ಇದೇ ಥರ ನೋಡಿ ಸ್ಲೀವ್ಸ್ಗೂ ಕೂಡ ಸೇಮ್ ಕಲರ್ನಲ್ಲಿ ಈ ಥರ ಆರ್ಚ್ಗಳನ್ನು ಮಾಡಿದ್ದೀನಿ. ತುಂಬಾ ನೀಟಾಗಿ ಕಾಣಿಸ್ತಾ ಇತ್ತು.
ಹಾಗೆ ಈ ಥರ ಲೇಸ್ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇತ್ತು. ಈ ಥರ ಲೇಸ್ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಪೈಪಿಂಗ್ ಇದ್ದರೂ ಕೂಡ ನೀವು ಈ ಥರ ವರ್ಕನ್ನು ನೀವು ಮಾಡ್ಕೋಬೋದು. ಅತಿ ಕಡಿಮೆ ಖರ್ಚಲ್ಲಿ ನೀವು ಬ್ಲೌಸ್ಗಳಿಗೆ ಬ್ಯಾಕ್ ನೆಕ್ಕನ್ನು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.